ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel at Shruthi's vlog. ನಾನಿವತ್ತು ಬ್ರೇಕ್ಫಾಸ್ಟ್ ಡಿಟಾಕ್ಸ್ ಡ್ರಿಂಕ್ಗೆ ಪಂಪ್ಕಿನ್ ಜ್ಯೂಸ್ ಮಾಡ್ಕೊಂಡಿದ್ದೀನಿ. ಸ್ವೀಟ್ ಪಂಪ್ಕಿನ್ ಜ್ಯೂಸ್, ಕುಂಬಳಕಾಯಿ ಜ್ಯೂಸ್ ಅಂತ ಕೂಡ ಕರೀತಾರೆ. ಇದರಿಂದ ನಿಮ್ಗೆ ಏನೇನೆಲ್ಲ ಯೂಸಸ್ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ಒಂದು ಕಪ್ಪಷ್ಟು ಕುಂಬಳಕಾಯಿನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಈಗ ನಾನು ಕುಂಬಳಕಾಯಿನ ಜ್ಯೂಸರ್ ಜಾರ್ಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ನಾನು ಶುಂಠಿ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಪಂಪ್ಕಿನ್ ಜ್ಯೂಸ್ ಕುಡಿಯೋದ್ರಿಂದ ಇದೊಂದು ಒಳ್ಳೆ ಗುಡ್ ಸೋರ್ಸ್ ಆಫ್ ವಿಟಮಿನ್ ಅಂತ ಹೇಳ್ಬೋದು. ನಿಮ್ಗೆ ಇದರಲ್ಲಿ ವಿಟಮಿನ್ ಸಿಗುತ್ತೆ, ಮಿನರಲ್ ಸಿಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ಸ್ ಕೂಡ ಸಿಗುತ್ತೆ. ಹಾಗೆ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದು ನಿಮಗೆ ಕಣ್ಣಿಗೆ ತುಂಬ ಒಳ್ಳೆಯದು. ಇದರಲ್ಲಿ ನಿಮಗೆ ಮೇಯ್ನಾಗಿ ವಿಟಮಿನ್ ಎ ಅನ್ನೋದು ಸಿಗುತ್ತೆ. ನಾನೀಗ ಕುಂಬಳಕಾಯಿನೆಲ್ಲ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ನಾನು ಇದಕ್ಕೆ ಒಂದು ಇಂಚಷ್ಟು ಶುಂಠಿನ ಕ್ಲೀನ್ ಮಾಡಿ, ವಾಶ್ ಮಾಡಿ, ಕಟ್ ಮಾಡಿ ಇಟ್ಕೊಂಡಿದ್ದೆ. ಶುಂಠಿನ ಕೂಡ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಶುಂಠಿ ಆ್ಯಡ್ ಮಾಡ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಫಸ್ಟು ನೀರು ಹಾಕ್ಕೊಂಡು ಇದನ್ನು ಚೆನ್ನಾಗಿ ರುಬ್ಕೊಬೇಕಾಗತ್ತೆ. ಇದರಲ್ಲಿ ನಿಮಗೆ ಕಣ್ಣಿಗೂ ಕೂಡ ತುಂಬಾ ಯೂಸಸ್ ಇದೆ, ಹಾಗೆ ಇಮ್ಯೂನ್ ಸಿಸ್ಟಮ್ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಹಾರ್ಟ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್. ನಾನೀಗ ಅರ್ಧ ಹೋಲ್ ನಿಂಬೆಹಣ್ಣ ಒಂದು ಗ್ಲಾಸ್ಗೆ ಸ್ಕ್ವೀಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಕುಂಬಳಕಾಯಿ ಜ್ಯೂಸು, ಅದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ಜ್ಯೂಸ್ ನೀವು ಎಂಟಿ ಸ್ಟಮಕಲ್ಲಿ ಕುಡಿದ್ರೆ ತುಂಬಾ ಒಳ್ಳೆಯದು. ಇದು ನಿಮಗೆ ಸ್ಕಿನ್ಗೂ ಕೂಡ ತುಂಬಾ ಇಂಪಾರ್ಟೆಂಟು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರೋದ್ರಿಂದ ಸ್ಕಿನ್ಗೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಬೇಕಾದರೆ ಇದನ್ನು ಸ್ಟೋರ್ ಮಾಡ್ಕೊಂಡು ಕೂಡ ಕುಡಿಬೋದು. ನಾನಿವತ್ತು ಬ್ರೇಕ್ಫಾಸ್ಟ್ಗೆ ಓಟ್ಸ್ ಯೂಸ್ ಮಾಡಿಕೊಂಡು ಕಿಚಡಿ ಮಾಡ್ಕೊಂಡಿದ್ದೀನಿ. ಈ ಕಿಚಡಿ ಮಾಡೋದಕ್ಕೆ ನಾನು ಒಂದು ಕಡಾಯಿ ಅಥವಾ ಕುಕ್ಕರ್ಗೆ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡ್ಮೇಲೆ ನಾನಿಲ್ಲಿ ಸಾಸಿವೆ ಹಾಗೆ ಜೀರಿಗೆ ಕೂಡ ಹಾಕ್ಕೊತಾ ಇದ್ದೀನಿ. ಈಗ ಒಂದು 7ರಿಂದ 8 ಎಸ್ಲು ಬೆಳ್ಳುಳ್ಳಿ, ಕರಿಬೇವಿನ ಸೊಪ್ಪು ಹಾಗೆ ಆನಿಯನ್ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಈಗ ನಾನು ಇದಕ್ಕೆ ಕ್ಯಾಪ್ಸಿಕಮ್ ಮತ್ತು ಟೊಮ್ಯಾಟೊನ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದಿಷ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ಮೇಲೆ ನಾನಿಲ್ಲಿ ಸ್ವೀಟ್ ಕಾರ್ನ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಸ್ವೀಟ್ ಕಾರ್ನ್ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೆ. ನೀವು ಸ್ವೀಟ್ ಕಾರ್ನ್ ಬದಲು ಯಾವುದಾದ್ರು ಕಾಳು ಕೂಡ ಯೂಸ್ ಮಾಡ್ಕೊಬೋದು. ಬಟಾಣಿ ಅಥವಾ ಅವರೆಕಾಳು, ತೊಗರಿಕಾಳು, ಈ ಥರ ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು. ಈಗ ನಾನು ಇದಕ್ಕೆ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ಲೋ ಫ್ಲೇಮಲ್ಲಿ ಒಂದು 5 ಮಿನಿಟ್ಸ್ ಕುಕ್ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುಕ್ ಮಾಡಿ ಹಾಕ್ಕೊಂಡ್ಮೇಲೆ ಇದನ್ನು ಅಂದರೆ ನೀವು ಒಂದು ಹಾಫ್ ಬಾಯ್ಲ್ ಮಾಡ್ಕೊಳ್ಳಿ ಸಾಕು. ನಿಮಗೆ ಓಟ್ಸ್ ಕಿಚಡಿ ಬಂದು ಪ್ರೋಟೀನ್ ರಿಚ್ ಆಗಿರುತ್ತೆ. ಈಗ ನಾನು ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಹಾಗೆ ಧನಿಯಾ ಪುಡಿ, ಹಾಗೆ ಚಿಲ್ಲಿ ಪೌಡರ್, ಖಾರದ ಪುಡಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಸಿ ವಾಸನೆ ಹೋಗೋವರೆಗೂ ಹುರ್ಕೊಂಡ್ರೆ ಸಾಕಾಗುತ್ತೆ. ನೀವು ಒಂದು ಗ್ಲಾಸ್ ಓಟ್ಸ್ ತೊಗೊತೀರಾ ಅಂದರೆ ಅದಕ್ಕೆ ನೀವು 3 ಗ್ಲಾಸಷ್ಟು ನೀರು ಹಾಕ್ಕೊಬೇಕಾಗತ್ತೆ. ಆಗ ಕಿಚಡಿ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬರುತ್ತೆ. ನಾನೀಗ 3 ಗ್ಲಾಸಷ್ಟು ನೀರು ಹಾಕ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಿಮಗೆ ಓಟ್ಸ್ ಬಂದು ಒಂದು ಪ್ರೋಟೀನ್ ರಿಚ್ ಡಿಶ್ ಅಂತ ಹೇಳೋದು ತಪ್ಪಾಗಲ್ಲ. ಇದು ನಿಮಗೆ ಡೈಜೆಷನ್ಗೆ ಮತ್ತು ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು 5 ನಿಮಿಷ ಚೆನ್ನಾಗಿ ಕುದಿಸ್ಕೊಬೇಕು. ಇದು ಚೆನ್ನಾಗಿ ಕುದಿದ್ದಾದಮೇಲೆ ನಾನೀಗ ಇದಕ್ಕೆ ಓಟ್ಸ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾರ್ಮಲ್ ಓಟ್ಸೇ ಹಾಕ್ಕೊತಾ ಇದ್ದೀನಿ. ನೀವು ಬೇಕಾದರೆ ರೋಲ್ಡ್ ಓಟ್ಸ್ ಕೂಡ ಹಾಕ್ಕೊಬೋದು, ತೊಂದರೆ ಇಲ್ಲ. ಓಟ್ಸ್ ಹಾಕ್ಕೊಂಡು ಒಂದು 5 ಮಿನಿಟ್ಸ್ ಕುಕ್ ಮಾಡಿ. 5 ಮಿನಿಟ್ಸ್ ಕುಕ್ ಮಾಡಿದ್ರೆ ಸಾಕು, ಓಟ್ಸ್ ರೆಡಿ ಆಗುತ್ತೆ. ಈಗ ನೀವು ಕೊತ್ತಂಬರಿ ಸೊಪ್ಪು ಜೊತೆ ಗಾರ್ನಿಷ್ ಮಾಡಿಕೊಂಡ್ರೆ ಓಟ್ಸ್ ಕಿಚಡಿ ರೆಡಿ ಆಗುತ್ತೆ. ನಿಮಗಿದು ಲಿವರ್ ಫಂಕ್ಷನ್ಗೂ ತುಂಬಾ ಹೆಲ್ಪ್ ಮಾಡುತ್ತೆ. ಒಂದು ಕಂಪ್ಲೀಟ್ ಪ್ರೋಟೀನ್ ಪ್ಯಾಕೇಜ್ ಬ್ರೇಕ್ಫಾಸ್ಟ್ ಅಂತ ಹೇಳಿದ್ರು ತಪ್ಪಾಗಲ್ಲ. ನಾನೀಗ ವರ್ಕೌಟ್ಗೂ ಮುಂಚೆ ಬ್ಲ್ಯಾಕ್ ಕಾಫಿ ಕುಡಿತಾ ಇದ್ದೀನಿ. ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಬ್ಲ್ಯಾಕ್ ಕಾಫಿ ಮಾಡ್ಕೊಳ್ಳೋದಕ್ಕೆ ನಾನು ಆಲ್ರೆಡಿ ನೀರನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ನೀರು ಚೆನ್ನಾಗಿ ಕುದಿಬೇಕಾಗತ್ತೆ. ನೀರು ಕುದಿಯೋವರೆಗೂ ನಾನಿಲ್ಲಿ ಬ್ಲ್ಯಾಕ್ ಕಾಫಿನ ಪ್ರಿಪೇರ್ ಮಾಡ್ಕೊತಾ ಇದ್ದೀನಿ. ಒಂದು ಗ್ಲಾಸ್ಗೆ ನಾನಿಲ್ಲಿ ಒಂದು ಕಾಫಿ ಸಾಚೆಟ್ನ ಹಾಕ್ಕೊತಾ ಇದ್ದೀನಿ. ಇದು ಕಾಫಿ ಬಂದು ಕೆಫೆನ್ ಕಂಟೆಂಟ್ ಜಾಸ್ತಿ ಇರುತ್ತೆ. ನೀವು ಒಂದಾದರೂ ಹಾಕ್ಕೊಬೋದು ಅಥವಾ ಎರಡಾದರೂ ಹಾಕ್ಕೊಬೋದು, ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಕಾಫಿ ಪೌಡರ್ ಹಾಕ್ಕೊಂಡು ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ನಿಮಗೆ ಫೋಕಸ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ, ವೆಯ್ಟ್ ಮ್ಯಾನೇಜ್ಮೆಂಟ್ಗೆ ತುಂಬ ಒಳ್ಳೆಯದು, ಹಾರ್ಟ್ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ನಾನೀಗ ಬ್ಲ್ಯಾಕ್ ಕಾಫಿ ಕುಡಿದ್ಬಿಟ್ಟು ಡೈರೆಕ್ಟಾಗಿ ಜಿಮ್ಗೆ ಬಂದು ಶೂಸ್ ತೊಗೊಂಡು ಶೂಸ್ ಹಾಕ್ಕೊಂಡು ರೆಡಿಯಾಗಿ ನಾನು ಜಿಮ್ ಒಳಗಡೆ ಎಂಟರ್ ಕೊಡ್ತಾಯಿದ್ದೀನಿ. ಜಿಮ್ ಒಳಗಡೆ ಬಂದಿದ ತಕ್ಷಣ ನಾನು ಫಸ್ಟ್ ಮಾಡೋದೇ ವಾರ್ಮಪ್ ಎಕ್ಸಸೈಸ್. ಜಿಮ್ಮಿಗೆ ಬಂದಿದ ತಕ್ಷಣ ನೀವು ಡೈರೆಕ್ಟ್ ವರ್ಕೌಟ್ ಸ್ಟಾರ್ಟ್ ಮಾಡಬೇಡಿ. ವರ್ಕೌಟ್ಗೂ ಮುಂಚೆ ವಾರ್ಮಪ್ ಎಕ್ಸಸೈಸ್ ಮಾಡಿ. ವಾರ್ಮಪ್ ಎಕ್ಸಸೈಸ್ ತುಂಬಾ ಇದೆ, ಅದರಲ್ಲಿ ನೀವು ಸೆಲೆಕ್ಟ್ ಮಾಡಿಕೊಂಡು ಮಾಡಿ. ಏನಪ್ಪ ಡೈಲಿ ಒಂದೇ ಥರ ಮಾಡ್ತಿದ್ದಾರೆ ಅಂತ ಏನಿಲ್ಲ, ವಾರ್ಮಪ್ ಎಕ್ಸಸೈಸ್ ಯಾವ್ದು ಬೇಕಾದರೂ ಮಾಡ್ಬೋದು. ನಾನಿಲ್ಲಿ ಒಂದು 12 ಕೌಂಟ್ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ನೀವು ವೆಯ್ಟೆಡ್ ಸ್ಕ್ವಾಟ್ ಅದು ಮಾಡ್ಬೋದು, ಇಲ್ಲ ಅಂದರೆ ಬಾಡಿ ವೆಯ್ಟ್ ಸ್ಕ್ವಾಟ್ ಅದು ಮಾಡ್ಬೋದು. ನಾನು ನನ್ನ ಬಾಡಿ ವೆಯ್ಟಲ್ಲೇ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ಹಾಗೆ ನಾನಿಲ್ಲಿ ಸ್ವಲ್ಪ ಸ್ಟ್ರೆಚ್ ಥರ ಮಾಡ್ಕೊತಾ ಇದ್ದೀನಿ ಎಕ್ಸಸೈಸ್ನ. ಈ ಥರ ಮಾಡೋದ್ರಿಂದ ನಿಮಗೆ ಬಾಡಿ ಫುಲ್ ರಿಲ್ಯಾಕ್ಸ್ ಆಗುತ್ತೆ ಅಂತ ಅಷ್ಟೇ. 1 ಮಿನಿಟ್ ಅಥವಾ 2 ಮಿನಿಟ್ಸ್ ಹೋಲ್ಡ್ ಮಾಡಿ, ಇಲ್ಲ ಅಂದರೆ ಒಂದು 30 to 40 second hold ಮಾಡಿದ್ರು ಸಾಕಾಗತ್ತೆ.
ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ನಿಮಗೆ ವರ್ಕೌಟ್ಗೂ ಮುಂಚೆ ಇಂಜುರಿ ಆಗುತ್ತೆ ಅಲ್ವಾ? ನಾರ್ಮಲಾಗಿ ಒಬ್ಬೊಬ್ರಿಗೆ ಇಂಜುರಿ ಆಗುತ್ತೆ ವರ್ಕೌಟ್ ಮಾಡಬೇಕಾದ್ರೆ. ಅಂದರೆ ಕರೆಕ್ಟ್ ಪೊಸಿಷನಲ್ಲಿ ಮಾಡಿಲ್ಲ ಅಂದರೆ ಇಂಜುರಿ ಆಗೋ ಚಾನ್ಸಸ್ ಇರುತ್ತೆ. ನಿಮಗೆ ವಾರ್ಮಪ್ ಎಕ್ಸಸೈಸ್ ಮಾಡೋದ್ರಿಂದ ಇಂಜುರಿ ಪ್ರಿವೆಂಟ್ ಮಾಡ್ಬೋದು, ಹಾಗೆ ಪರ್ಫಾರ್ಮೆನ್ಸ್ ಕೂಡ ಇಂಪ್ರೂವ್ ಆಗುತ್ತೆ ಮತ್ತು ಫ್ಲೆಕ್ಸಿಬಿಲಿಟಿ ಕೂಡ ತುಂಬಾ ಇಂಪ್ರೂವ್ ಆಗುತ್ತೆ. ನಿಮಗೆ ಇದು ಮಸಲ್ ಕಾಂಟ್ರಾಕ್ಟ್ ತುಂಬಾ ಫಾಸ್ಟಾಗಿ ಮತ್ತು ಎಫಿಷಿಯನ್ಸಿಯಾಗಿ ವರ್ಕ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ವಾರ್ಮಪ್ ಎಕ್ಸಸೈಸಲ್ಲಿ ತುಂಬಾ ಬೆನಿಫಿಟ್ಸ್ ಇದೆ. ಈಗ ನಾನು ಹೈ ನೀಸ್ ಮಾಡ್ತಾಯಿದ್ದೀನಿ. ಹೈ ನೀಸ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನೀವು ಬೇಕಾದರೆ ಇನ್ ಕೇಸ್ ಜಿಮ್ಗೆ ಹೋಗಿ ವರ್ಕೌಟ್ ಮಾಡೋದಕ್ಕಾಗಲ್ಲ ಅಂದರೆ ನೀವು ಮನೇಲಿ ಬೇಕಾದರೂ ಇದನ್ನು 3 ಸೆಟ್ಸು 15 ಈಚ್ ಕೌಂಟ್ಸ್ ಮಾಡಿ. ನಾನಿಲ್ಲಿ ಜಂಪಿಂಗ್ ಸ್ಕ್ವಾಟ್ ಮಾಡ್ತಾಯಿದ್ದೀನಿ. ಇದು ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಎಲ್ಲ ಎಕ್ಸಸೈಸಲ್ಲೂ ಅದರದೇ ಆದಂತಹ ಒಂದೊಂದು ಅಂಶ ಇರುತ್ತೆ, ಅಂದರೆ ಯೂಸಸ್ ಇರುತ್ತೆ ಅಥವಾ ಬೆನಿಫಿಟ್ಸ್ ಇರುತ್ತೆ. ಸೊ ನಾನಿಲ್ಲಿ ಜಂಪಿಂಗ್ ಸ್ಕ್ವಾಟ್ಸ್ ಮಾಡ್ತಾಯಿದ್ದೀನಿ. ನಾನು ಎಲ್ಲ ಎಕ್ಸಸೈಸು 12 ಸೆಟ್ಸ್, ಅಂದರೆ 12 ಕೌಂಟ್ಸಲ್ಲಿ ಮಾಡ್ತಾಯಿದ್ದೀನಿ, ಒನ್ ಒನ್ ಸೆಟ್ಟು. ಎಕ್ಸಸೈಸ್ ಮಾಡ್ತೀರಾ ಅಂದರೆ ವರ್ಕೌಟ್ ಮಾಡ್ತೀರಾ ಅಂದರೆ ಸೆಟ್ ವೈಸ್ ಮಾಡಬೇಕಾಗತ್ತೆ. ಇದು ಬಂದು ನೀವು ಒನ್ ಒನ್ ಸೆಟ್ ಮಾಡ್ಕೊಳ್ಳಿ, ಅದು ಬಂದು ತ್ರೀ ತ್ರೀ ಸೆಟ್ ಮಾಡ್ಕೊಳ್ಳಿ. ನಾನೀಗ ಆ್ಯಂಕಲ್ ಟ್ವಿಸ್ಟ್ ಮಾಡ್ತಾಯಿದ್ದೀನಿ. ಆ್ಯಂಕಲ್ ಟ್ವಿಸ್ಟ್ ಮಾಡಿದ್ಮೇಲೆ ನಾನಿಲ್ಲಿ ಬಾಡಿ ರೊಟೇಷನ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಫ್ರೀ ಆಗಲಿ ಅಂತ ಅಷ್ಟೆ. ನಿಮಗೆ ವಾರ್ಮಪ್ ಮಾಡೋದ್ರಿಂದ ಬ್ಲಡ್ ಫ್ಲೋ ಚೆನ್ನಾಗಾಗುತ್ತೆ, ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ ಮತ್ತು ಮಸಲ್ ಕಾಂಟ್ರಾಕ್ಷನ್ ಅನ್ನೋದು ಫಾಸ್ಟ್ ಆಗುತ್ತೆ ಮತ್ತು ಮಸಲ್ ಸೋರ್ನೆಸ್ ಅನ್ನೋದು ರೆಡ್ಯೂಸ್ ಆಗುತ್ತೆ. ಈಗ ನಾನೀಗ ಒಂದು ಏನಂತಾರೆ, ಅದ್ರ ಹೆಸರು ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನೀವು ಮೆಟ್ಟಿಲು ಅಥವಾ ನಾರ್ಮಲಾಗಿ ಮೆಟ್ಟಿಲು ಅಥವಾ ಹೊಸ್ಲತ್ರ ಹಾಕಿರ್ತೀವಲ್ಲ ಸ್ವಲ್ಪ ಹೈಟಲ್ಲಿ, ಆ ಥರ ಇದ್ದರೆ ನೀವು ಈ ಥರ ಟ್ರೈ ಮಾಡಿ. ಬೇಕಾದರೆ ನೀವು ಇದು 3 ಸೆಟ್ಸು 12 ಕೌಂಟ್ಸ್ ಅಥವಾ 15 ಕೌಂಟ್ಸಲ್ಲಿ ಮಾಡೋದು ತುಂಬ ಚೆನ್ನಾಗಿರುತ್ತೆ, ಬಾಡಿ ವರ್ಕೌಟ್ ಆಗುತ್ತೆ. ಕಾರ್ಡಿಯೋಲ್ಲಿ ಕೂಡ ಈ ವರ್ಕೌಟ್ನ ನೀವು ಇನ್ಕ್ಲೂಡ್ ಮಾಡ್ಕೊಬೋದು, ತುಂಬಾ ಯೂಸಸ್ ಇರುತ್ತೆ. ನಾನೀಗ ವಾರ್ಮಪ್ ಎಕ್ಸಸೈಸ್ ಮುಗಿಸ್ಕೊಂಡು ಡೈರೆಕ್ಟಾಗಿ ಕ್ರಾಸ್ ಟ್ರೈನರ್ಗೆ ಬರ್ತಾಯಿದ್ದೀನಿ. ಕ್ರಾಸ್ ಟ್ರೈನರ್ ಮಿಷಿನ್ನಲ್ಲಿ ನಾನು ಒಂದು 10 ಟು 12 ಮಿನಿಟ್ಸ್ ಮಾಡ್ತಾಯಿದ್ದೀನಿ. ಕ್ರಾಸ್ ಟ್ರೈನರ್ ಮಾಡೋದ್ರಿಂದ ನಿಮಗೆ ತುಂಬಾ ಯೂಸಸ್ ಇರುತ್ತೆ. ಇದೊಂದು ಕಾರ್ಡಿಯೋ ವ್ಯಾಸ್ಕ್ಯುಲರ್ ಫಿಟ್ನೆಸ್ ಅಂತ ಹೇಳ್ಬೋದು. ಇದು ನಿಮಗೆ ಹಾರ್ಟ್ ಹೆಲ್ತ್ಗೆ ತುಂಬಾ ಒಳ್ಳೆಯದು ಮತ್ತು ಫುಲ್ ಬಾಡಿ ವರ್ಕೌಟ್ ಆಗುತ್ತೆ ಕಾರ್ಡಿಯೋ ಇದು ಮಾಡೋದ್ರಿಂದ.
ಅಂದರೆ ಕ್ರಾಸ್ ಟ್ರೈನರ್ ಮಾಡೋದ್ರಿಂದ. ಮತ್ತು ಇದು ನಿಮಗೆ ಒಂದು ಲೋ ಇಂಪ್ಯಾಕ್ಟ್ ಎಕ್ಸಸೈಸ್ ಅಂದರೂ ತಪ್ಪಾಗಲ್ಲ. ಮತ್ತು ನಿಮಗೆ ಕ್ಯಾಲರಿ ಬರ್ನ್ ಆಗುತ್ತೆ ಈ ವರ್ಕೌಟ್ ಮಾಡೋದ್ರಿಂದ, ಅಂದರೆ ಕ್ರಾಸ್ ಟ್ರೈನರ್ ಮಾಡೋದ್ರಿಂದ. ಯೂಶ್ವಲಿ ನಾನು ವಾರ್ಮಪ್ ಎಕ್ಸಸೈಸ್ ಮಾಡಿದ್ಮೇಲೆ ಡೈಲಿ ನಾನಿಲ್ಲಿ 10 ಮಿನಿಟ್ಸ್ ಅಥವಾ 100 ಕ್ಯಾಲರೀಸ್ ಬರ್ನ್ ಮಾಡೇ ಮಾಡ್ತೀನಿ. ಯೂಶ್ವಲಿ ಆಗಲ್ಲ ಅಂದರೆ ಆಫ್ಟರ್ ವರ್ಕೌಟ್ ಆದರೂ ಬರ್ನ್ ಮಾಡ್ತೀನಿ. ನನಗೆ ಆಲ್ರೆಡಿ 11 ಮಿನಿಟ್ಸ್ ಮಾಡಿ 100 ಕ್ಯಾಲರೀಸ್ ಮಾಡಿ ತುಂಬಾ ಸುಸ್ತಾಗ್ಬಿಟ್ಟಿತ್ತು. ಅದಕ್ಕೋಸ್ಕರ ನಾನಿಲ್ಲಿ ನೀರು ಕುಡ್ಕೊಂಡು ಹೋಗೋಣ ಅಂತ ನೀರು ಕುಡಿಯೋದಕ್ಕೆ ಬಂದಿದ್ದೀನಿ. ನೀರು ಕುಡ್ದಾದ್ಮೇಲೆ ನಾನಿಲ್ಲಿ ಇವತ್ತು ಶೋಲ್ಡರ್ ವರ್ಕೌಟ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ವರ್ಕೌಟ್ಗೆ ನಾನು 5 kgs ಡಂಬಲ್ನ ತೊಗೊಂಡು ಬಂದಿದ್ದೀನಿ. ನೀವು ಬೇಕಾದರೆ 2.5ಇಂದ ಮಾಡ್ಬೋದು ಈ ವರ್ಕೌಟ್ನ. ನಾನಿಲ್ಲಿ ಡಂಬಲ್ ಲ್ಯಾಟ್ರಲ್ ರೈಸ್ ಮಾಡ್ತಾಯಿದ್ದೀನಿ. ಫಸ್ಟ್ಗೆ 3 ಸೆಟ್ಸು 12 ಈಚ್ ಮಾಡ್ತಾಯಿದ್ದೀನಿ. ಈ ವರ್ಕೌಟ್ ಮಾಡೋದ್ರಿಂದ ನಿಮಗೆ ಸ್ಟ್ರೆಂತ್ ಇಂಪ್ರೂವ್ ಆಗುತ್ತೆ ಶೋಲ್ಡರ್ಸಲ್ಲಿ, ಮತ್ತು ಪೋಶ್ಚರ್ ಅನ್ನೋದು ಕೂಡ ಇಂಪ್ರೂವ್ ಆಗುತ್ತೆ. ನಿಮಗೆ ರೇಂಜ್ ಆಫ್ ಮೋಷನ್ ಅನ್ನೋದು ಕೂಡ ಇನ್ಕ್ರೀಸ್ ಆಗುತ್ತೆ, ಮತ್ತು ಇಂಜುರೀಸ್ ಪ್ರಿವೆಂಟ್ ಮಾಡುತ್ತೆ. ಕರೆಕ್ಟ್ ಮಸಲ್ ಇಂಬ್ಯಾಲೆನ್ಸ್ ಆಗುತ್ತೆ. ಈ ವರ್ಕೌಟ್ ಮಾಡೋದ್ರಿಂದ ನಿಮಗೆ ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ಶೋಲ್ಡರ್ಸ್ ಸ್ಟ್ರಾಂಗ್ ಆಗಿರೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಈ ವರ್ಕೌಟು. ನಾನು 3 ಸೆಟ್ಸ್ ಮಾಡಿ ಆಮೇಲೆ ನಾನಿಲ್ಲಿ ಡಂಬಲ್ ಫ್ರಂಟ್ ರೈಸ್ ಮಾಡ್ತಾಯಿದ್ದೀನಿ. ನಾನು ಸೇಮ್ 5 kgsಲ್ಲೇ ಮಾಡ್ತಾಯಿರೋದು. ನೀವು ಬೇಕಾದರೆ ಜಾಸ್ತಿ ಆದರೂ ಮಾಡ್ಕೊಬೋದು, ಕಡಿಮೆ ಆದರೂ ಮಾಡ್ಕೊಬೋದು. ನಿಮಗೆ ಫ್ರಂಟ್ ರೈಸ್ ಮಾಡೋದ್ರಿಂದ ಸ್ಟ್ರೆಂತ್ ಆಗುತ್ತೆ ಶೋಲ್ಡರ್ಸ್ಗೆ. ನಾನಿವತ್ತು ನಾರ್ಮಲಾಗಿ ಮಾಡ್ತಿದ್ದೆ ಶೋಲ್ಡರ್ ವರ್ಕೌಟು, ಅದರಿಂದ ನಾನು ಶೋಲ್ಡರ್ ಮೇಲೆ ಕಾನ್ಸಂಟ್ರೇಟ್ ಮಾಡಬೇಕಾಗತ್ತೆ. ಯೂಶ್ವಲಿ ಶೋಲ್ಡರ್ ವರ್ಕೌಟ್ ಮಾಡೋದ್ರಿಂದ ನಿಮಗೆ ಶೋಲ್ಡರ್ ಸ್ಟ್ರೆಂತ್ ಸ್ಟ್ರಾಂಗ್ ಆಗುತ್ತೆ, ಮಸಲ್ ಬಿಲ್ಡ್ ಆಗುತ್ತೆ, ಮತ್ತು ಅಪ್ಪರ್ ಚೆಸ್ಟ್ಗೂ ಕೂಡ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ. ಈ ವರ್ಕೌಟ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ನಿಮಗೆ ಸ್ಟ್ರೆಂತ್ ಬಿಲ್ಡ್ ಆಗುತ್ತೆ, ಮತ್ತು ಫ್ರಂಟ್ ಆ್ಯಂಡ್ ಸ್ಲೈಡ್ ಶೋಲ್ಡರ್ಸ್ಗೂ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ನೀವು ತುಂಬಾ ವೆಯ್ಟ್ ಲಿಫ್ಟ್ ಮಾಡ್ಬೋದು ಈ ವರ್ಕೌಟ್ ಮಾಡಿದ್ಮೇಲೆ. ಯೂಶ್ವಲಿ ಒಬ್ಬೊಬ್ಬರು ವೀಕ್ ಇರ್ತೀರ, ವರ್ಕೌಟ್ ಸ್ಟಾರ್ಟ್ ಮಾಡಿದ್ಮೇಲೆ ಸ್ವಲ್ಪ ಸ್ಟ್ರಾಂಗ್ ಆಗ್ತೀರ. ಈಗ ನಾನು ನೆಕ್ಸ್ಟ್ ಬಂದು ಶೋಲ್ಡರ್ ವರ್ಕೌಟ್ ಮಾಡ್ತಾಯಿದ್ದೀನಿ. ಶೋಲ್ಡರ್ ವರ್ಕೌಟ್ ಮಾಡೋದ್ರಿಂದ ತುಂಬಾ ಯೂಸಸ್ ಇರುತ್ತೆ. ಅಂದರೆ ಶೋಲ್ಡರ್ ಪ್ರೆಸ್ ವರ್ಕೌಟ್ ಇದು, ಶೋಲ್ಡರ್ ಪ್ರೆಸ್ ಮಿಷಿನ್ ಅಂತ ಹೇಳ್ತಾ ಇದ್ದೀನಿ. ಮಿಷಿನಲ್ಲೇ ನಾನು ಯೂಶ್ವಲಿ ಮಾಡೋದು, ಸೊ ಮಿಷಿನಲ್ಲೇ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಪ್ರೀವಿಯಸ್ ವಿಡಿಯೋದಲ್ಲೇ ಹೇಳಿದ್ದೆ ಶೋಲ್ಡರ್ ಪ್ರೆಸ್ ಮಾಡೋದ್ರಿಂದ ಏನೆಲ್ಲ ಯೂಸಸ್ಸು ಅಂತ. ಶೋಲ್ಡರ್ ಸ್ಟ್ರಕ್ಚರ್ ಕರೆಕ್ಟಾಗಿ ಬರುತ್ತೆ, ಮತ್ತು ಟ್ರೈಸಿಪ್ಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ. ಅಂದರೆ ನಿಮಗೆ ಎಲ್ಬೋಸ್ ಎಕ್ಸ್ಟೆಂಡ್ ಆಗುತ್ತೆ, ಮತ್ತು ಅಪ್ಪರ್ ಬಾಡಿಗೂ ಸ್ಟ್ರೆಂತ್ ತುಂಬಾ ಜಾಸ್ತಿ ಆಗುತ್ತೆ. ಕೋರ್ ಸ್ಟ್ರೆಂತ್ ಕೂಡ ಚೆನ್ನಾಗಿರುತ್ತೆ, ಮತ್ತು ಪೋಸ್ಚರ್ ಮತ್ತು ಸ್ಟೆಬಿಲಿಟಿ ಚೆನ್ನಾಗಾಗುತ್ತೆ. ಬೋನ್ ಹೆಲ್ತ್ಗೂ ಕೂಡ ತುಂಬಾ ಇಂಪಾರ್ಟೆಂಟ್. ನೆಕ್ಸ್ಟ್ ನಾನಿಲ್ಲಿ ಬಾರ್ಬೆಲ್ ಅಪ್ರೈಟ್ ಕರ್ಲ್ ಮಾಡ್ತಾಯಿದ್ದೀನಿ. ಇದು ಅಷ್ಟೇ, ನಾನು 3 ಸೆಟ್ಸ್ 12 ಈಚ್ ಮಾಡ್ತಾಯಿದ್ದೀನಿ.
ನಿಮಗೆ ಬಾರ್ಬಲ್ ಅಪ್ರೈಟ್ ಕರ್ಲ್ ಮಾಡೋದ್ರಿಂದ ನಿಮಗೆ ಬಾಡಿ ಸ್ಟ್ರೆಂತ್ ಅನ್ನೋದು ತುಂಬಾ ಇನ್ಕ್ರೀಸ್ ಆಗುತ್ತೆ. ಶೋಲ್ಡರ್ ಮೇಲೂ ಎಲ್ಬೋ ಮೇಲೂ ತುಂಬಾ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಮತ್ತು ಬೈಸಿಪ್ಸು ಅಷ್ಟೇ ತುಂಬ ಚೆನ್ನಾಗಿ ಬಿಲ್ಡ್ ಆಗುತ್ತೆ. ವರ್ಕೌಟ್ ಮಾಡೋದ್ರಿಂದ ನಿಮಗೆ ನಾರ್ಮಲಾಗಿ ಸಣ್ಣ ಆಗಬೇಕು ಅಂತ ಏನಿಲ್ಲ, ಬಾಡಿ ಬಿಲ್ಡ್ ಅದು ಮಾಡ್ಬೋದು ಅಥವಾ ಹೆಲ್ತಿಯಾಗಿ ಕೂಡ ಇರ್ಬೋದು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಸಣ್ಣ ಆಗೋದಕ್ಕೆ ವರ್ಕೌಟ್ ಮಾಡಬೇಕು ಅಂತ ಏನಿಲ್ಲ, ಬಾಡಿ ಚೆನ್ನಾಗಿ ಇಟ್ಕೊಬೇಕು ಅನ್ನೋರು ವರ್ಕೌಟ್ ಯೂಶ್ವಲಿ ಮಾಡೇ ಮಾಡ್ತಾರೆ. ಇಲ್ಲ ಅಂದರೆ ನಿಮ್ಮಿಷ್ಟ, ಮಾಡೋದು ಮಾಡಿ ಅಥವಾ ಆಪ್ಷನ್ ನಿಮ್ಮದು. ಲೇಟಾಗಾದರೂ ಮಾಡಿ ಅಥವಾ ನಾರ್ಮಲಾಗಿ ಸ್ಟಾರ್ಟ್ ಆದರೂ ಮಾಡಿ, ಒಟ್ನಲ್ಲಿ ಮಾಡಿ ಅಷ್ಟೇ. ನಿಮ್ಮ ಹೆಲ್ತ್ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ನೆಕ್ಸ್ಟ್ ಬಂದು ನಾನು ಡಂಬಲ್ ಸ್ಟ್ರೆಚ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಡಂಬಲ್ ಸ್ಟ್ರೆಚ್ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ಡಂಬಲ್ ಸ್ಟ್ರೆಚ್ ಮಾಡೋದ್ರಿಂದ ನಿಮಗೆ ಬಾಡೀಲಿ ತುಂಬಾ ಚೇಂಜಸ್ ನೋಡ್ತೀರಾ ನೀವು. ನಿಮಗೆ ಡಂಬಲ್ ಸ್ಟ್ರೆಚ್ ಮಾಡೋದ್ರಿಂದ ಬೆಟರ್ ಪೋಸ್ಚರ್ ನೋಡ್ಬೋದು ಮತ್ತು ಮೊಬಿಲಿಟಿ ಕೂಡ ನೋಡ್ಬೋದು. ಅಪ್ಪರ್ ಬಾಡಿ ಮಸಲ್ಲು ತುಂಬಾ ಬಿಲ್ಡ್ ಮಾಡುತ್ತೆ, ಕೋರ್ ಮ್ಯಾನೇಜ್ಮೆಂಟಲ್ಲೂ ತುಂಬಾ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ನಾನಿಲ್ಲಿ ಥ್ರೆಡ್ಮಿಲ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ವರ್ಕೌಟ್ ಆದಮೇಲೆ 100 ಕ್ಯಾಲರೀಸ್ ನಾನು ಬರ್ನ್ ಮಾಡೇ ಮಾಡ್ತೀನಿ. ಯೂಶ್ವಲಿ 200 ಕ್ಯಾಲರೀಸ್ ಬರ್ನ್ ಮಾಡೋದು. ಒಂದು ಕ್ರಾಸ್ ಟ್ರೈನರಲ್ಲಿ ಮಾಡ್ತೀನಿ, ಇಲ್ಲ ಥ್ರೆಡ್ಮಿಲ್ ಮೇಲೆ ಮಾಡ್ತೀನಿ, ಡಿಪೆಂಡ್ ಆಗುತ್ತೆ ಅಷ್ಟೇ. ಇಲ್ಲ ನೀವು ಸೈಕ್ಲಿಂಗ್ ಬೇಕಾದರೂ ಮಾಡ್ಬೋದು. 200 ಕ್ಯಾಲರೀಸ್ ಬರ್ನ್ ಮಾಡ್ತಿದ್ದೀನಿ ಯೂಶ್ವಲಿ ನಾವು. ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ, 100 ಅದು ಮಾಡ್ಬೋದು ಅಥವಾ 150 ಕ್ಯಾಲರೀಸ್ ಅದು ಮಾಡ್ಬೋದು. ನಾನು ಯೂಶ್ವಲಿ ಇನ್ಕ್ಲೈನಲ್ಲೇ ಮಾಡೋದು, 12 ಇನ್ಕ್ಲೈನ್ 12 ಸ್ಪೀಡು 5ಅಲ್ಲಿ ಮಾಡ್ತಿದ್ದೀನಿ. ಸ್ವೆಟ್ ತುಂಬಾ ಆಗ್ತಿತ್ತು. ನಾನು 10 ಮಿನಿಟ್ಸ್ ಅಂದರೆ 10 ಮಿನಿಟ್ಸ್ 32 ಸೆಕೆಂಡ್ಸ್ ಮಾಡಿದ್ದೀನಿ. 100 ಕ್ಯಾಲರೀಸ್ ಬರ್ನ್ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, 12 ಸ್ಪೀಡ್ 5 ಇದರಲ್ಲಿ 104 ಕ್ಯಾಲರೀಸ್ ಆಯಿತು. ನಾನು ಸ್ಟಾರ್ಟ್ ಮಾಡಿ 5 ಟು 6 ಡೇಸ್ ಆಯಿತು. ಆಗಲೇ ನನಗೆ ವೆಯ್ಟಲ್ಲಿ ರಿಸಲ್ಟ್ ಬಂದಿದೆ, 61.35 ಇದೆ. ನಾನು ಸ್ಟಾರ್ಟ್ ಮಾಡಿದ್ದು 63 ಪಾಯಿಂಟ್ ಸಮಥಿಂಗು. ನೀವು ವರ್ಕೌಟ್ ಮಾಡುವಾಗ ಒಂದು ಡಯೆಟ್ ಫುಡ್ ಅನ್ನೋದು ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ ನಾರ್ಮಲಾಗಿ ವೆಯ್ಟ್ ಲಾಸ್ ನೋಡ್ತೀರ ಮತ್ತು ನಿಮ್ಮ ಬಾಡೀಲಿ ಚೇಂಜಸ್ಸು ನೋಡ್ತೀರ. ಒಂದೇ ಸಲ ವೆಯ್ಟ್ ಲಾಸ್ ಆಗೋಲ್ಲ ಅಥವಾ ಒಂದೇ ಸಲ ಹೊಟ್ಟೆ ಕರಗಲ್ಲ. ನಾನಿಲ್ಲಿ ಮಧ್ಯಾಹ್ನ ಲಂಚ್ಗೆ ಜೋಳ ತೊಗೊಂಡಿದ್ದೀನಿ 100 ಗ್ರಾಮ್ಸಷ್ಟು, ಹಾಗೆ 100 ಗ್ರಾಮ್ಸಷ್ಟು ಟೋಫು ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ 80 ಗ್ರಾಮ್ಸಷ್ಟು ಸ್ವೀಟ್ ಪೊಟ್ಯಾಟೊ ತೊಗೊಂಡಿದ್ದೀನಿ, ಒಂದು 30 ಗ್ರಾಮ್ಸಷ್ಟು ಬ್ರೋಕ್ಲಿ ತೊಗೊಂಡಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ವಾಟರ್ಮಿಲನ್ ತೊಗೊಂಡಿದ್ದೀನಿ. ವಾಟರ್ಮಿಲನ್ನಲ್ಲಿ ವಾಟರ್ ಕಂಟೆಂಟ್ ಯೂಶ್ವಲಿ ಜಾಸ್ತಿ ಇರುತ್ತೆ, ಅದಕ್ಕೋಸ್ಕರ ವಾಟರ್ಮಿಲನ್ ತೊಗೊಂಡಿದ್ದೀನಿ. ಹಾಗೆ ನಾನು ಸೌತೆಕಾಯಿ ತೊಗೊಂಡಿದ್ದೀನಿ, ಒಂದು 85 ಗ್ರಾಮ್ಸಷ್ಟು ಸೌತೆಕಾಯಿ ತೊಗೊಂಡಿದ್ದೀನಿ. ಇದಿಷ್ಟು ತೊಗೊಂಡ್ಮೇಲೆ ನಾನಿಲ್ಲಿ ಒಂದು ಸ್ವೀಟ್ ಯೋಗರ್ಟ್ ಅಂತ ತೊಗೊತಾ ಇದ್ದೀನಿ. ಅಂದರೆ ಇದು ತಿನ್ನೋದ್ರಿಂದ ನಿಮಗೆ ಫುಡ್ಡಲ್ಲಿ ಏನಾದರೂ ಪ್ರೋಟೀನ್ ಅಂಶ ಕಡಿಮೆ ಆದರೆ ತಿನ್ನೋ ಐಟಮಲ್ಲಿ ನೀವು ಬೇಕಾದರೆ ಇದನ್ನು ಯೂಸ್ ಮಾಡ್ಕೊಬೋದು. ಯಾವುದೇ ಪ್ರೋಟೀನ್ ಪೌಡರ್ ತೊಗೊಳ್ಳೋ ನೆಸೆಸಿಟಿ ಇರೋದಿಲ್ಲ. ಯೂಶ್ವಲಿ ನಿಮ್ಮ ಫುಡ್ಡಲ್ಲೇ ನೀವು ಕಂಟ್ರೋಲ್ ಮಾಡಿದ್ರೆ ಸಾಕಾಗುತ್ತೆ. ನಾನಿಲ್ಲಿ ಅಮೂಲ್ ಕಂಪ್ನಿ ತೊಗೊಂಡಿದ್ದೀನಿ ಯೋಗರ್ಟು. ಈಗ ನಾನು ನೈಟ್ ಡಿನ್ನರ್ಗೆ ಪಾಸ್ತಾ ಮಾಡ್ಕೊಂಡಿದ್ದೀನಿ. ಇದು ಬಂದು ವೀಟ್ ಪಾಸ್ತಾ. ವೀಟ್ ಪಾಸ್ತಾದಲ್ಲಿ ನಿಮಗೆ ಯೂಶ್ವಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ. ತಿನ್ನೋದು ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗುತ್ತೆ ಅಷ್ಟೇ. ಜಾಸ್ತಿ ತರಕಾರಿ ಇರೋದ್ರಿಂದ ಐಟಮ್ಸ್ ಕೂಡ ಚೆನ್ನಾಗಿರುತ್ತೆ. ಕೊನೆವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬಾ thanks. ಹೀಗೆ ನನ್ನ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಬಾಯ್ ಬಾಯ್.